ಬೆಳ್ತಂಗಡಿಯ ಎಲ್ಲ ಹರೀಶ್ ಪೂಂಜ ಸಮೇತ ಎಲ್ರಿಗೂ ಅವಕಾಶವನ್ನು ಅಭಿನಂದನೆ ಸಲ್ಲಿಸಿ ಬಂದವರ ಹತ್ರ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ನಮಗೆ ದೇಶ ಮುಖ್ಯ, ಜಾತಿ ಧರ್ಮ ಮತ ಭಾಷೆ ಮೀರಿ ನಿಂತು ದೇಶವನ್ನು ಗೆಲ್ಲಿಸೋಣ. ಕಡೆಯದಾಗಿ ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ವ್ಯಕ್ತಿ ಮತ್ತು ಜಾತಿಯ ಮಧ್ಯೆ ಸಂಘರ್ಷ ಬಂದ್ರೆ ವ್ಯಕ್ತಿತ್ವ ವ್ಯಕ್ತಿ ಬಿಡಿಯಾಗಿ ಜಾತಿ ಪರವಾಗಿ ಮಾತಾಡಿ, ಜಾತಿ ಮತ್ತು ಧರ್ಮದ ಪರವಾಗಿ ಏನಾದರೂ ನಿಮಗೆ ಚರ್ಚೆ ಬಂದ್ರೆ ಧರ್ಮ ಬಿಟ್ಟು ಜಾತಿ ಬಿಟ್ಟು ಧರ್ಮದ ಪರವಾಗಿ ಮಾತಾಡಿ, ಧರ್ಮ ಮತ್ತು ದೇಶದ ಪರವಾಗಿ ಚಿಂತನೆ ಬಂದ್ರೆ ಆಗ ದೇಶದ ಪರವಾಗಿಯೇ ಮಾತನಾಡಿ, ಆಗ ಮಾತ್ರ ನೀವು ಹುಟ್ಟಿದ್ದಕ್ಕೆ ಸಾರ್ಥಕ ಅಂತ ಭಾರತ ಮಾತೆಯನ್ನ ಗೆಲ್ಲಿಸೋಣ ಅಂತ ಹೇಳಿಕೊಂಡು ಕಾಂಗ್ರೆಸ್ನೊಂದು ಬ್ರದರ್ಸ್ಗಳಿದ್ದಾರೆ ಇಲ್ಲಿ, ಡಿ ಕೆ ಶಿವಕುಮಾರ್ ಅವರಿಗೂ ಉತ್ತರ ಕೊಡಬೇಕು. ಏನು, ಮಂಗಳೂರಿನ ನಾಗುರಿಯಲ್ಲಿ ಬಾಂಬ್ ಹಾಕಿದಂತ ಶಾಕೀರ್ ನನ್ನ ಬ್ರದರ್ ಅಂತ ಹೇಳಿದ, ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿಯಲ್ಲಿ ಬೆಂಕಿ ಕೊಟ್ಟ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಕೊಟ್ಟು ಅಲ್ಲಿಯ ಶಾಸಕರ ಮನೆಯನ್ನ ಹೊತ್ತಿಸಿ ಅವರ ತಂಗಿಯ ಸಹೋದರಿಯ ಮನೆ ಅಂತ ಹೊತ್ತಿಸಿದವ ನನ್ನ ಬ್ರದರ್ ಹೇಳಿದ. ಶಿವಮೊಗ್ಗದ ಹರ್ಷ ಇರ್ಬೋದು, ನೆಟ್ಟಾರ್ನ ಪ್ರವೀಣ ಇರ್ಬೋದು, ಮೂಡುಬಿದ್ರೆ ಪ್ರವೀಣ ಇರ್ಬೋದು, ಇವರನ್ನೆಲ್ಲ ಕೊಂದ ಮತಾಂಧರಿಗೆ ಬೆಂಬಲ ಕೊಡುವವ ಯಾರು ಅಂತ ಕೇಳಿದರೆ ಇದೇ ಕಾಂಗ್ರೆಸ್. ಇಂಥ ಮತಾಂಧರ ಪಕ್ಷದ ಅಭ್ಯರ್ಥಿ ಪದ್ಮರಾಜರಿಗೆ ಯೋಚನೆ ಮಾಡಬೇಕು. ಇವರನ್ನು ಬಿಲ್ಲವ ಅಂತ ನೋಡಬೇಡಿ, ಏನು ನೋಡಬೇಡಿ, ಮತಾಂಧರ ಪಕ್ಷದ ಅಭ್ಯರ್ಥಿಗೆ ಕೊಟ್ಟರೆ ಹೇಗಾದ್ಬೇಕು? ರವಿ ಪೂಜಾರಿ ಅಂತ ಒಬ್ಬ ಇದ್ದ, ಯಾರು? ಡಾನ್, ಅವನಿಗೆ ಬೆಂಬಲಿಸಿದಾಗ ಬಿಡ್ತಾರ ಬಿಲ್ಲವರು? ಅವರನ್ನು ಬಿಲ್ಲವರು ಬೆಂಬಲಿಸ್ತಾರೆ? ಹಂಡ್ರೆಡ್ ಪರ್ಸೆಂಟ್ ಬೆಂಬಲಿಸುವುದಿಲ್ಲ. ಹಾಗೆ ಮತಾಂಧ ಪಕ್ಷದ ಕಾಂಗ್ರೆಸ್ಗೆ ಡಿವೈಡ್ ಮಾಡತಕ್ಕಂಥ ಕಾಂಗ್ರೆಸ್ಗೆ ಅದರ ಅಭ್ಯರ್ಥಿ ಡೇಂಜರ್ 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 ಅಂತ ಹೇಳಿಕೊಂಡು ಅವಕಾಶಕ್ಕೆ ವಂದಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ವಂದನೆಗಳು ಶ್ರೀಯುತ ಹರಿಕೃಷ್ಣ ಬಂಟ್ವಾಳ ಅವರಿಗೆ.
ನಂಬರ್ ಒನ್ ಬಿಲ್ಲವ ಮತದಾರರು ನಮ್ಮ ಜವಣರಿಗೆ ಗೊತ್ತು ಬೋಡು. Byndoor Gopal Poojary M L A ಅವರು, ಅವಳು ನಂಬರ್ ಒನ್ ಬಿಲ್ಲವೇರು ಮತದಾರರು. ಕುಂದಾಪುರ ಇತ್ತ ಇತ್ತ ಎಂಗಲ್ಲ ಶ್ರೀನಿವಾಸ್ ಶೆಟ್ರು ಉಳ್ಳೇರು, ಅವಳು ಹಾಲಾಡಿ ಶ್ರೀನಿವಾಸ್ ಶೆಟ್ರು, ಅವಳು ನಂಬರ್ ಒನ್ ಬಿಲ್ಲವೇರು ಮತದಾರರು. ಬೈಂದೂರು ಬಿಲ್ಲವೇರು ಏರೆ ಗುಂತು ಏರ ಕಟ್ಟಿಟ್ಟು ಅಂತಾರೆ ಆಯ್ ವಿನ್. ಕುಂದಾಪುರಡು ಏರು ಬಿಲ್ಲವೇರ ಕಟ್ಟು ಅಂತಾರೆ ಆಯ್ ವಿನ್. ಉಡುಪಿಡು ಪ್ರಮೋದ್ ಮಧ್ವರಾಜ್ ಉಳ್ಳೇರು ಮಂತ್ರಿ ಆಯರ್ ಮರಾಣಿ, ಅವಲ್ಲ ಬಿಲ್ಲವೇರು ನಂಬರ್ ಒಂಜಿ ಲೆಕ್ಕದ ಪ್ಲಾನಿಕುಲು ಸುಳ್ಳುಂದಾಂಡ ಯಾನ್ ರಾಜಕೀಯ ನಿವೃತ್ತಿ ಆಪೆ, ರಾಜಕೀಯ ನಿವೃತ್ತಿ ಸುಳ್ಳುಂದಾಂಡ ಆಂಡಲ ಅವಳು ಯಾರು ಬಿರುವೇರು ಏರ ಫಿರ ಉಂತು ಆಯ್ ವಿನ್ನಾಪೆ. ಕಾರ್ಕಾಲಡು ಸುನಿಲ್ ಕುಮಾರ್ ಏರು ಬಿಲ್ಲ ಅವಲ್ಲ ಬಿಲ್ಲವೇ ನಂಬರ್ ಒನ್. ಮೊಯ್ಲರ್ ಎದೋ ವರ್ಷ ಗೆಂದೇರು ಬಿಲ್ಲವೇ ರೋಡ್ ತಂದು.
ಇತ್ತೆ ಸುನಿಲ್ ಕೊಂತ ಎಚ್ಚರಿಕೆ ಆತನ ಅಲ್ಪ ಅಂಚದ ಸುನಿಲ್ ಕುಮಾರ್ ವಿನ್ನೇರ್ ಅವಳು ಏರ್ ಬಿರ ಒಂದರೆ ಅಕಲು ಬೆನ್ ಕಾಪಡು ಎಂಗಲ ಮರ ನೀ ಮಂತ್ರಿ ಪೋಯಿ ನಂಚತನ ಎಂಗಲ ಸೊರಕೇರು ಅವಲ್ಲ ಬಿಲ್ಲವಿರ ಫಸ್ಟ್ ಮೊಯ್ದೀನ್ ಬಾವೆಲ್ ಎಂಗಲ ಮುಲ್ಕಿ ಮುಡುಬಿದ್ರೆ ದೆಪ್ಪಲೆ ಅಭಯಚಂದ್ರ ಜೈನ್ ಅವಳು ಜೈನ್ ಸೋ ಹುಟ್ಟಿಪುನಿ ಖಾಲಿ ಮೂಜಿ ಸಾರತ್ತ ಏನು ಮಾಡೋದು ಆತೆ ಹುಟ್ಟಿಪುನಿ ಅವಳು ಏರು ಬಿಲ್ಲವ ಏರ ಫಿರ ಬೋಯ್ ಐವಿನ್ ಮಂಗಳೂರು ದಕ್ಷಿಣ ಉತ್ತರ ದೆಪ್ಪಲೆ ಬಾವ ಮೊಯ್ದೀನ್ ಬಾವ ನಂಬರ್ ಒನ್ ಬಿಲ್ಲವರೇ ಉಲ್ಲ ಅವಳು ಏರ ಹಾಕ್ಲಿ ಹಾಕ್ಲಿ ಬಿನ್ನ ಅಪ್ಪನೆ ಅವಳು ಮಂಗಳೂರು ವಿಧ ದಕ್ಷಿಣ ಕ್ಷೇತ್ರ ಐತೆ ಲೋಬೇರುಲ್ಲೇರು ಅವಲ್ಲ ನಂಬರ್ ಒನ್ ಬಿಲ್ಲವೇ ಮೂಲ ದೆಪ್ಪುಲೆ ನಿಕಲ ಉಲ್ಲಾಳ ಕ್ಷೇತ್ರ ಮೂಜಿ ಸಾರ ಓಟು ಡಿಫರೆನ್ಸ್ ಬಿಲ್ಲವರೆಗಳ ಮುಸ್ಲಿಮ್ಸ್ಗಳ ಅವಳು ಮೂಲ ಬಿಲ್ಲವೇ ನೂದೆ ನೂದುವರೆಗೆ ಕಟ್ಟಿ ಉಂಟು ವಿನ್ನ ಅವಡತ್ತ ಎಂಗಲ್ಲ ಬಂಟ್ವಾಳ ಸಿಕ್ಸ್ಟಿ ಪರ್ಸೆಂಟ್ ಬಿಲ್ಲವಾಸ್ ಓಟು ನೂದಿಟ್ಟು ಬೆಳ್ತಂಗಡಿ ಬಿಲ್ಲವ ಪುತ್ತೂರು ಮೂರನೇ ಸ್ಥಾನಡುಳ್ಳ ಸುಳ್ಳಡು ನಾಲ್ಕನೇ ಸ್ಥಾನಡುಳ್ಳ ನಮ್ಮ. ಸೊ ಪದ್ನೇ ಪದಿಮೂಜಿ ಪದ್ನಾಲ್ಕು ಕ್ಷೇತ್ರಡು ರಡ್ಡು ಕ್ಷೇತ್ರ ನಂಗಿಚ್ಚಿ ಜನ ನಮ್ಮ ಫಸ್ಟ್ ಹತ್ತು ಈತ್ ಇತ್ತದಲ್ಲ ನಂಗೆ ಎಮ್ ಎಲ್ ಎ ಆರಾಪುಜಿ ನಂಗೆ ಎಂ ಪಿ ಆರಾಪುಜಿ ಯೋಚನೆ ಮಲ್ಪಲೆ ನಮ್ಮ ಒಂಜಿತ್ತನ ಜನಾರ್ದನ್ ಪೂಜಾರಿ ಸೋಪರ್ ಇತ್ತನ ಉಚಿಲರು ಅಂತ ನಮಗ ಸೋಪರ್ ಇತ್ತನ ಉಮನಾಥ್ ಕೋಟ್ಯಾಂಡ್ರ ಸೋಪರ್ ಇತ್ತನ ಪ್ರಭಾಕರ್ ಬಂಗೇರಿ ಬಗ ಸೋಪರ್ ಇತ್ತನ ಸುನಿಲ್ ಅವರ ಸೋತೇರು. ಒಂದೊಂದು ಬಾರಿ ಯೋಚನೆ ಮಲ್ಪಣ ಸಂಘ ದಯಾನ್ ಮಂಡ ಇನಿ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆದ ಈ ಕಾಲಘಟ್ಟಡು ಜಾತಿ ಬಲನೇ ಪ್ರಾಮುಖ್ಯ ಪಡೆನಾಗ ಎಂಕುಲು ದಾಯೆ ಬರೇ ಪಿರವಂತೋಡು ನನ್ನ ಪ್ರಶ್ನೆ.